ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ವೃಶ್ಚಿಕ ರಾಶಿಯ ಜ್ಯೋತಿಷ್ಯ. ವೃಶ್ಚಿಕ ರಾಶಿ ಹುಟ್ಟಿದವರು ಅತ್ಯಂತ ಗಂಭೀರ, ದೃಢನಿಷ್ಠ ಮತ್ತು ಶಕ್ತಿಶಾಲಿಗಳಾಗಿರುತ್ತಾರೆ. ಅವರ ವ್ಯಕ್ತಿತ್ವವು ಆಕರ್ಷಕವಾಗಿದ್ದು, ತೀವ್ರವಾದ ಅಭಿಪ್ರಾಯಗಳು ಮತ್ತು ನೈತಿಕತೆಯ ಮೂಲಕ ಅವರು ಜೀವನವನ್ನು ನಡೆಸುತ್ತಾರೆ. ವೃಶ್ಚಿಕ ರಾಶಿಯವರು ಬಹುಶಃ ತಮ್ಮ ಕಾರ್ಯಗಳಲ್ಲಿ ಅತ್ಯಂತ ಸಮರ್ಥವಾಗಿದ್ದು, ತಮ್ಮ ಉದ್ದೇಶಗಳನ್ನು ಸಾಧಿಸಲು ಯಾವುದೇ ಶ್ರಮಕ್ಕೆ ತಡೆಯಿಲ್ಲ. ನಿಮ್ಮ ಜೀವನದಲ್ಲಿ ಕೆಲವು ಸವಾಲುಗಳು ಎದುರಿಸುತ್ತಿದ್ದರೂ ನೀವು ಅದನ್ನು ಗೆದ್ದು ನೀವು ನೆಮ್ಮದಿಯನ್ನು ಸಾಧಿಸಲು ಚಿರಂತನ ಶಕ್ತಿ ಹೊಂದಿದ್ದೀರಿ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೆಚ್ಚಿನ ಆತ್ಮವಿಶ್ವಾಸ, ಧೈರ್ಯ ಮತ್ತು ಹೊಸ ಅವಕಾಶಗಳನ್ನು ತರುವ ವರ್ಷವಾಗಲಿದೆ. ಈ ವರ್ಷದ ಎಲ್ಲಾ ಕಾಲಗಳಲ್ಲಿಯೂ ನಿಮಗೆ ಪ್ರತಿಕೂಲ ಪರಿಸ್ಥಿತಿಗಳನ್ನು ಹೇಗಾದರೂ ಎದುರಿಸಲು ನೀವು ಹೊಂದಿರುವ ಶಕ್ತಿಯನ್ನು ಅನುಭವಿಸಬಹುದು. ಆದರೂ ನೀವು ನೀವು ಎದುರಿಸುವ ಪ್ರತಿ ಸಂಕಟವನ್ನು ಅನುಭವಿಸಿದ ಮೇಲೆ ನೀವು ಮತ್ತಷ್ಟು ಹೆಚ್ಚು ಬಲಶಾಲಿಯಾಗುತ್ತೀರಿ. ವೃತ್ತಿ ಮತ್ತು ಉದ್ಯೋಗ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರು ತಮ್ಮ ವೃತ್ತಿ ಜೀವನದಲ್ಲಿ ವಿಶೇಷ ಸಾಧನೆಗಳನ್ನು ದಾಖಲಿಸುವ ಅವಕಾಶವನ್ನು ಹೊಂದಿದ್ದಾರೆ. ಈ ವರ್ಷವು ನಿಮ್ಮ ಶಕ್ತಿಯಂತೆ ಅನೇಕ ಹೊಸ ಅವಕಾಶಗಳನ್ನು, ಹೊಸ ಪ್ರಾಜೆಕ್ಟುಗಳನ್ನು ಮತ್ತು ಹೊಸ ಭವಿಷ್ಯವನ್ನು ತೆರೆಯಲು ಬಹುಮಾನವಾಗಬಹುದು. ನೀವು ಈ ಸಮಯದಲ್ಲಿ ಹೆಚ್ಚು ಹೊತ್ತಿರುವ ಅಭ್ಯಾಸಗಳ ಮೂಲಕ ನಿಮ್ಮ ವೃತ್ತಿಯಲ್ಲಿ ಮುನ್ನಡೆದರೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಲು ಸಾಧ್ಯವಾಗುತ್ತದೆ. ಈ ವರ್ಷದ ಸಮಯದಲ್ಲಿ ನಿಮಗೆ ಹೆಚ್ಚಿನ ಹೊತ್ತಿರುವ ಕೆಲಸಗಳು ಮತ್ತು ಯೋಜನೆಗಳ ಮೂಲಕ ನೀವು ಹೆಚ್ಚು ಹೊತ್ತಿರುವ ಜವಾಬ್ದಾರಿಗಳನ್ನು ಸ್ವೀಕರಿಸಬಹುದು. ಹಾಗಾದರೆ ನೀವು ನಿಮ್ಮ ತಕ್ಷಣದ ಗುರಿಗಳನ್ನು ತಲುಪಲು ಸಿದ್ಧರಾಗಿದ್ದೀರಿ? ಕೆಲವೊಮ್ಮೆ ನಿಮ್ಮ ಕಾರ್ಯಕ್ಷಮತೆಯ ಮೇಲೆ ಒತ್ತಡ ಇರುತ್ತದೆ, ಆದರೆ ನೀವು ಅದನ್ನು ನಿಭಾಯಿಸುವ ಶಕ್ತಿಯನ್ನು ಹೊಂದಿದ್ದೀರಿ. ಇದು ಉತ್ತಮ ಸಮಯವಿರುವುದರಿಂದ ನೀವು ನಿಮ್ಮ ಪ್ರಯತ್ನಗಳನ್ನು ಹೆಚ್ಚು ಕೇಂದ್ರಿತವಾಗಿಸಿ ಪ್ರಗತಿಯನ್ನು ಸಾಧಿಸಬಹುದು. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಹೊಸ ಉದ್ದೇಶಗಳನ್ನು ಸ್ಥಾಪಿಸುವ ಅಥವಾ ವಿವಿಧ ಉದ್ಯೋಗ ಅವಕಾಶಗಳಲ್ಲಿ ಹೊಸ ಮಾರ್ಗವನ್ನು ಪ್ರವೇಶಿಸುವುದರಿಂದ ನಿಮಗೆ ಉತ್ತಮ ಫಲಿತಾಂಶಗಳು ಲಭಿಸಬಹುದು. ನಿಮ್ಮ ಕರ್ತವ್ಯಗಳಲ್ಲಿ ನಿಮಗೆ ಹೆಚ್ಚಿನ ಸವಾಲುಗಳನ್ನು ಎದುರಿಸಬೇಕಾದರೂ ನೀವು ನಿಮ್ಮ ಸಾಮರ್ಥ್ಯಗಳನ್ನು ಉತ್ತಮವಾಗಿ ಬಳಸಲು ಹಾಗೂ ಹೆಚ್ಚು ಶಕ್ತಿಯನ್ನು ಪ್ರದರ್ಶಿಸಲು ಸಾಧ್ಯವಾಗುತ್ತೀರಿ. ನೀವು ಗುರಿಯನ್ನು ಸಾಧಿಸಲು ತಮ್ಮ ಕಾರ್ಮಿಕ ಶಕ್ತಿಯನ್ನು ಹೂಡಿದರೆ ಅದು ಅವಶ್ಯವಾಗಿ ಯಶಸ್ಸನ್ನು ತರಲಿದೆ. ಈ ವರ್ಷದ ಸಮಯದಲ್ಲಿ ನೀವು ಕೆಲವು ದೊಡ್ಡ ಮಟ್ಟದ ಪ್ರಾಜೆಕ್ಟುಗಳನ್ನು ಮುಗಿಸಲು ಹಾಗೂ ವೈಶಿಷ್ಟ್ಯಪೂರ್ಣ ಕೆಲಸಗಳನ್ನು ಅವಲಂಬಿಸಲು ಪ್ರಯತ್ನಿಸಬಹುದು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳುತ್ತದೆ. ಹೊಸ ಹಣಕಾಸು ಯೋಜನೆಗಳನ್ನು ರೂಪಿಸುವ ಮತ್ತು ಹೂಡಿಕೆಗಳನ್ನು ನವೀಕರಿಸುವ ಸಮಯವಾಗಿದೆ. ನೀವು ಸಾಲದಿಂದ ಮುಕ್ತವಾಗಿ ಬದುಕಲು ಅಥವಾ ಹೂಡಿಕೆಗಳ ಮೂಲಕ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಪ್ರಯತ್ನಿಸಬಹುದು. ನಿಮ್ಮ ಹಣಕಾಸಿನ ವೀಕ್ಷಣೆಗೆ ಹೊಸ ದೃಷ್ಟಿಕೋನವನ್ನು ನೀಡುವ ಸಮಯ ಇದು. ಆರ್ಥಿಕವಾಗಿ ನಿಮ್ಮ ಜೀವನದಲ್ಲಿ ಹೆಚ್ಚಿದ ಹೊತ್ತಿರುವ ಅಡಚಣೆಗಳು ಮತ್ತು ಸಂಕಟಗಳು ಇದ್ದರೂ ನೀವು ಸೂಕ್ತವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ನಿಮ್ಮ ಹಣಕಾಸನ್ನು ಉತ್ತಮವಾಗಿ ನಿರ್ವಹಿಸಬಹುದು. ನೀವು ಈ ಸಮಯದಲ್ಲಿ ಸಮರ್ಥ ಹೂಡಿಕೆಗಳನ್ನು ಮಾಡುವ ಮೂಲಕ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸಬಹುದು. ಆದಾಗ್ಯೂ ಆರ್ಥಿಕ ವ್ಯಾಪಾರದ ವಿಷಯದಲ್ಲಿ ನೀವು ಯಾವುದಾದರೂ ಅಪಾಯ ಅಥವಾ ಹೆಚ್ಚು ಚಿಂತನೆಗಳನ್ನು ಅನುಭವಿಸದಂತೆ ನೀವು ನಿಮ್ಮ ಆಯ್ಕೆಗಳನ್ನು ಪ್ರಾಮುಖ್ಯವಾಗಿ ಪರಿಗಣಿಸಿ ಕ್ರಮಗಳನ್ನು ತೆಗೆದುಕೊಳ್ಳಬೇಕು.
ಹಣಕಾಸು ನಿರ್ವಹಣೆಯಲ್ಲಿ ನಿಮಗೆ ಬಂದಿರುವ ಪ್ರಸ್ತುತ ಅವಕಾಶಗಳನ್ನು ಬಳಸಿಕೊಂಡು ನೀವು ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಆದರೆ ಆಯ್ಕೆಗಳನ್ನು ಮಾಡುವ ಮುನ್ನ ಚಿಂತನೆ, ಪರಿಶೀಲನೆ ಹಾಗೂ ಸೂಕ್ತ ದಾರಿಯನ್ನು ಅರಿತುಕೊಳ್ಳುವುದು ಅತ್ಯಂತ ಮುಖ್ಯ. ಹೂಡಿಕೆಯಲ್ಲಿ ಧೈರ್ಯವನ್ನು ಹೊಂದಿದ್ದರೆ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಕುಟುಂಬ ಮತ್ತು ವೈಯಕ್ತಿಕ ಜೀವನ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ಕುಟುಂಬದಲ್ಲಿ ಸಮಾಧಾನ ಮತ್ತು ನಿಶ್ಚಯತೆಯನ್ನು ಕಂಡುಕೊಳ್ಳಲು ಹೆಚ್ಚಿನ ಪ್ರಯತ್ನವನ್ನು ಹಾಕಬೇಕಾಗುತ್ತದೆ. ಕೆಲವು ಸಮಯಗಳಲ್ಲಿ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ಗೋಪ್ಯತೆಗಳು ಅಥವಾ ಅಸಮಾಧಾನಗಳು ಉದಯಿಸಬಹುದು, ಆದರೆ ನೀವು ಧೈರ್ಯದಿಂದ, ಒಗ್ಗಟ್ಟಿನಿಂದ ಮತ್ತು ಪ್ರಾಮಾಣಿಕತೆಯಿಂದ ಇದನ್ನು ಸರಿಪಡಿಸಬಹುದು. ಈ ಸಮಯದಲ್ಲಿ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಲು ನೀವು ಪ್ರಯತ್ನಿಸಬಹುದು ಮತ್ತು ಈ ಮೂಲಕ ನಿಮ್ಮ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಬಹುದು. ನೀವು ತಮ್ಮ ಸಂಬಂಧಿಕರಿಗೆ ಹೆಚ್ಚು ಬಲವನ್ನು ನೀಡಲು ಪ್ರೀತಿ ಮತ್ತು ಕಾಳಜಿಯೊಂದಿಗೆ ಅವರಿಗೆ ಸಾಥ್ ನೀಡಬಹುದು. ನೀವು ತಮ್ಮ ಕುಟುಂಬವನ್ನು ಸಮರಸ್ಯವಾಗಿ ನೋಡಿಕೊಳ್ಳಲು ಅವಕಾಶವನ್ನು ತೆಗೆದುಕೊಳ್ಳುವುದರಿಂದ ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಭದ್ರತೆ ಹೆಚ್ಚಾಗಬಹುದು. ಕೆಲವೊಮ್ಮೆ ನಿಮ್ಮ ಕುಟುಂಬದ ನಿರ್ಧಾರಗಳಲ್ಲಿ ನಿಮ್ಮ ಅವಲಂಬನೆಗಳು ಮತ್ತು ಸಮರ್ಥನೆಗಳು ಸಹಾಯ ಮಾಡಬಹುದು. ಹಾಗಾಗಿ ನೀವು ಒಟ್ಟಾಗಿ ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚು ಸಮಯ ಕಳೆಯಲು ಮತ್ತು ತಮ್ಮ ವ್ಯಕ್ತಿತ್ವಗಳನ್ನು ಅರ್ಥಮಾಡಿಕೊಳ್ಳಲು ಹೆಚ್ಚು ಪ್ರಯತ್ನಿಸಬಹುದು. ಇದು ನವೀನ ಸಂಬಂಧಗಳನ್ನು ಬೆಳೆಸಲು ಉತ್ತಮ ಸಮಯವಾಗಿದೆ. ಪ್ರಣಯ ಜೀವನ ಮತ್ತು ಸಂಬಂಧಗಳು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪ್ರಣಯ ಜೀವನದಲ್ಲಿ ವೃಶ್ಚಿಕ ರಾಶಿಯವರು ಭಾವನಾತ್ಮಕವಾಗಿ ಕೂಡಲಾಗಿ ಮತ್ತು ಪ್ರೀತಿಯ ಜೊತೆಗೆ ಚಿತ್ತವಂತರಾಗಿರುತ್ತಾರೆ. ನಿಮಗೆ ಪ್ರೀತಿ ಮತ್ತು ಸಹಜ ಜೀವನದಲ್ಲಿ ಸ್ನೇಹಿತರೊಡನೆ ಉತ್ತಮ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಅದ್ಭುತ ಸಮಯವಿದೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮವಾಗಿ ಮಾತನಾಡಲು ಹಾಗೂ ತಮ್ಮ ಮನಸ್ಸನ್ನು ಅರ್ಥಮಾಡಿಕೊಳ್ಳಲು ಹೆಚ್ಚಿನ ಅವಕಾಶಗಳನ್ನು ಪಡೆದುಕೊಳ್ಳಬಹುದು. ಈ ಸಮಯದಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಕೆಲವೊಮ್ಮೆ ಎದುರಿಸುವ ಸಮಸ್ಯೆಗಳನ್ನು ಕುರಿತು ನೀವು ಪ್ರಾಮುಖ್ಯವಾಗಿ ಧೈರ್ಯದಿಂದ ಅಭಿಪ್ರಾಯ ವಿನಿಮಯ ಮಾಡಬಹುದು. ನೀವು ತಮ್ಮ ಸಂಗಾತಿಯೊಂದಿಗೆ ಜೀವನದ ಮೂಲಭೂತ ವಿಷಯಗಳನ್ನು ಚರ್ಚಿಸುವ ಮೂಲಕ ಹೆಚ್ಚು ಬಲವಂತವಾಗಿ ನಿಮ್ಮ ಸಂಬಂಧವನ್ನು ಬೆಳೆಸಬಹುದು. ಇದೇ ಸಮಯದಲ್ಲಿ ನೀವು ಪ್ರೇಮ ಸಂಬಂಧದಲ್ಲಿ ಅತ್ಯುತ್ತಮ ಸಮಯಗಳನ್ನು ಕಳೆಯುತ್ತೀರಾ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮವಾಗಿ ಸಮಯ ಹಂಚಿಕೊಳ್ಳಲು ಹಾಗೂ ಪರಸ್ಪರ ಬೆಂಬಲವನ್ನು ಪಡೆಯಲು ಪ್ರಯತ್ನಿಸಬಹುದು. ಹೀಗಾಗಿ ನಿಮ್ಮ ಪ್ರಣಯ ಜೀವನವು ಉತ್ತಮ ರೀತಿಯಲ್ಲಿ ಹರಿದು ಹೋಗಬಹುದು. ಆರೋಗ್ಯ ಮತ್ತು ಜೀವನ ಶೈಲಿ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಹೆಚ್ಚಿನ ಗಮನವನ್ನು ನೀಡಬೇಕಾಗುತ್ತದೆ. ಒತ್ತಡ ಮತ್ತು ಅನೇಕ ಕೆಲಸಗಳ ನಡುವೆ ನೀವು ಆರೋಗ್ಯವನ್ನು ಕಾಪಾಡಲು ವಿಘ್ನಗಳನ್ನು ಎದುರಿಸಬಹುದು. ಆದರೂ ನೀವು ಸದೃಢ ಆರೋಗ್ಯವನ್ನು ಕಾಪಾಡಲು ಸಮತೋಲನದ ಅಗತ್ಯವಿದೆ. ನಿಮ್ಮ ಆರೋಗ್ಯವನ್ನು ಸದಾ ಮೇಲ್ಸೇರಿಸಲು ಸರಿಯಾದ ಆಹಾರ ಪದ್ಧತಿ, ನಿರಂತರ ವ್ಯಾಯಾಮ ಮತ್ತು ವಿಶೇಷವಾಗಿ ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಧ್ಯಾನ ಅಥವಾ ಯೋಗವನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸುವುದರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು.
ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಾದರೂ ನೀವು ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ಪಡೆಯುವ ಮೂಲಕ ಸಮೃದ್ಧ ಹಾಗೂ ನೈವತ್ಯ ಶಕ್ತಿಯ ಜೀವನವನ್ನು ನೆನಪಿಸಿಕೊಂಡು ಹೊರಹೋಗಬಹುದು. ಪ್ರಾಮಾಣಿಕವಾಗಿ ಆರಾಮದಾಯಕ ಸಮಯವನ್ನು ಕಳೆಯಲು ನೀವು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೆಚ್ಚಿನ ಸಮಯ ಕಳೆಯುವ ಮೂಲಕ ಮನಸ್ಸನ್ನು ಶಾಂತವಾಗಿಡಬಹುದು. ಒಟ್ಟು ಜೀವನದಲ್ಲಿ ಪ್ರಗತಿ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರು ಅನೇಕ ದಿಕ್ಕುಗಳಲ್ಲಿ ಪ್ರಗತಿ ಸಾಧಿಸುವ ಮೂಲಕ ತನ್ನ ಹೂಡಿಕೆಯನ್ನು ಉತ್ತೇಜಿಸಲಿದ್ದಾರೆ. ನಿಮ್ಮ ವೃತ್ತಿ, ಆರ್ಥಿಕ ಮತ್ತು ಕುಟುಂಬ ಜೀವನಗಳಲ್ಲಿ ನೀವು ಉತ್ತಮ ಸಾಧ್ಯತೆಗಳನ್ನು ಪಡೆಯಬಹುದು. ನಿಮಗೆ ಹೊತ್ತಿರುವ ಪ್ರಾಜೆಕ್ಟುಗಳು ಮತ್ತು ಹೊಸ ಪ್ರಯತ್ನಗಳ ಮೂಲಕ ನಿಮ್ಮ ಜೀವನದಲ್ಲಿ ಪೂರಕ ಬೆಳವಣಿಗೆಗಳು ಕಾಣಿಸಬಹುದು. ನೀವು ಕೆಲವು ಸಮಯಗಳಲ್ಲಿ ಬದುಕಿನಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಗತ್ಯವಿದ್ದರೂ ನೀವು ಧೈರ್ಯ ಮತ್ತು ಸೂಕ್ತ ಚಿಂತನೆಗಳ ಮೂಲಕ ನಿಮ್ಮ ಬದಲಾಗುವ ರೀತಿಯನ್ನು ಸಾಧಿಸಬಹುದು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನೀವು ಹೊಸ ಗುರಿಗಳನ್ನು ತಲುಪಲು ಹೆಚ್ಚು ದೃಢತೆಯೊಂದಿಗೆ ನಿಮ್ಮ ಬಾಳನ್ನು ನಡೆಸಲು ಅವಕಾಶ ಪಡೆಯುತ್ತೀರಿ.